ಅಮೆರಿಕದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಡೊನಾಲ್ಡ್ Trump ತನ್ನನ್ನ ಹೇಳೋರು ಕೇಳೋರು ಯಾರೂ ಇಲ್ಲ, ತಾವು ಹೇಳಿದ್ದೇ ನೀತಿ, ಇನ್ನೇನಿದ್ರೂ ತಮ್ಮದೇ ರಾಜ್ಯಭಾರ ಅನ್ನೋ ಮೂಡ್ನಲ್ಲಿದ್ರು. ಸ್ವದೇಶದಲ್ಲೂ ಚುನಾವಣೆ ಮುಗಿದ ಮೇಲೂ ವಿಪಕ್ಷಗಳ ಮೇಲೆ ಹರಿಹಾಯ್ತಿದ್ದ Trump ವಿದೇಶಿ ನಾಯಕರ ಜೊತೆಗೂ ಪಕ್ಕ ದೊಡ್ಡಣ್ಣನ ಶೈಲಿಯಲ್ಲಿ ಮಾತಾಡ್ತಿದ್ರು. ಆದರೆ ಟ್ರಂಪ್ರ ಈ ಅಹಂನ ಬಲೂನಿಗೆ ಸೂಜಿ ಚುಚ್ಚಿದ್ದಾರೆ ukraine ಅಧ್ಯಕ್ಷ Zelensky. 3 ವರ್ಷಗಳಿಂದ ಯುದ್ಧ ಪೀಡಿತ ಜರ್ಜರಿತ ದೇಶವೊಂದರ ನಾಯಕ ಜಗತ್ತಿನ ಅತ್ಯಂತ ಬಲಾಢ್ಯ ದೇಶದ ತೀರಾ ತಿಕ್ಕಲು ಸ್ವಭಾವದ ಅಧ್ಯಕ್ಷನ ಎದುರು ನಾನು ನಿಮ್ಮ ಗುಲಾಮನಲ್ಲ, ನಮ್ಮ ದೇಶಕ್ಕೆ ನಮ್ಮದೇ ನೀತಿ ಇದೆ, ನಾವು ಅದರ ಪ್ರಕಾರವೇ ನಡೆಯೋದು, ನಮ್ಮ ಮೇಲೆ ನಿಮ್ಮ ಯಾವುದೇ ಹೇರಿಕೆ ನಡೆಯೋದಿಲ್ಲ ಅಂತ ನೇರಾನೇರವಾಗಿ ಹೇಳ್ಬಿಟ್ಟಿದ್ದಾರೆ. ಅದು ಡಜನ್ಗಟ್ಟಲೆ ಕ್ಯಾಮೆರಾಗಳ ಎದುರೇ Trump ಹಾಗೂ ಅವರ ಉಪಾಧ್ಯಕ್ಷರಿಗೆ ಸರಿಯಾಗಿ ತಿರುಗೇಟು ಕೊಟ್ಟು ಬಿಟ್ಟಿದ್ದಾರೆ Zelensky. ಏನಾಗ್ತಿದೆ ಅಂತ Trump ತಿಳಿದುಕೊಳ್ಳುವಾಗಲೇ ತಡವಾಗಿದೆ. ಎಲ್ಲರ ಎದುರು ಭಾರೀ ಮುಖಭಂಗ ಆಗಿದೆ. ತಾನ್ ಬಾಗಿಲಿಗೆ ಹೋಗಿ ಸ್ವಾಗತಿಸಿ ಕರ್ಕೊಂಡು ಬಂದಿದ್ದ ಅತಿಥಿ ತನಗೇ ಹೀಗೆ ಅವಮಾನ ಮಾಡಲಿದ್ದಾನೆ ಅಂತ ಅವರು ಕನ್ಸ್ ಮನ್ಸ್ನಲ್ಲೂ ಊಹಿಸಿರ್ಲಿಕ್ಕಿಲ್ಲ. ಇದರಿಂದ ukraine ಗೆ ಏನೇನ್ ನಷ್ಟವಾಗತ್ತೆ ಅನ್ನೋದು ಮುಂದೆ ಗೊತ್ತಾಗ್ಲಿದೆ. ಆದರೆ ಟ್ರಂಪ್ಗೆ ಮಾತ್ರ ಸ್ವದೇಶದಲ್ಲೇ ತನ್ನ ಕಚೇರಿಯಲ್ಲೇ ತನ್ನವರ ಎದುರೇ ಭಾರೀ ಮುಜುಗರ ಎದುರಿಸುವಂತಾಗಿದೆ.
You don't know that.
God bless, God bless, God bless.
You don't know that.
You will not have a war.
Don't tell us what we're going to feel. We're trying to solve a problem. Don't tell us what we're going to feel, because you're in no position to dictate that.
I'm not telling you, I'm answering on this question.
You're not in a good position.
The war, Mr. Brown, I was in the
You don't have the cards right now.
Ukraine Russia ಯುದ್ಧವನ್ನು ಅಂತ್ಯಗೊಳಿಸೋಕೆ Trump ನೀಡಿದ ಸಲಹೆಗಳಿಗೆ Zelensky ಯಾಕೆ ಒಪ್ಪಿಗೆ ನೀಡಲಿಲ್ಲ? ಈ ಘಟನೆ ಅಮೆರಿಕದ ಒಳ ರಾಜಕೀಯ ಮತ್ತು Trump ಅವರ ಅಂತಾರಾಷ್ಟ್ರೀಯ ನೀತಿಯ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ? Trump Zelensky ನಡುವಿನ ವಾಗ್ವಾದದ ನಂತರ ukraine ಗೆ ಅಮೆರಿಕದಿಂದ ಸೇನಾ ಅಥವಾ ಆರ್ಥಿಕ ನೆರವಿನ ಪ್ರಮಾಣದಲ್ಲಿ ಬದಲಾವಣೆ ಆಗುವ ಸಂಭವ ಇದೆಯಾ? ಅಮೆರಿಕದ ನೂತನ ಅಧ್ಯಕ್ಷ ಡೊನಾಲ್ಡ್ Trump ಮತ್ತು ukraine ಅಧ್ಯಕ್ಷ ವ್ಲಾಡಿಮಿರ್ Zelensky ನಡುವೆ ukraine ರಷ್ಯಾ ಯುದ್ಧದ ವಿಚಾರವಾಗಿ ಭಾರೀ ವಾಗ್ವಾದ ನಡೆದಿದೆ. ಅಮೆರಿಕ ಪ್ರವಾಸದಲ್ಲಿದ್ದ Zelensky ಶ್ವೇತಭವನದ ಓವಲ್ ಕಚೇರಿಯಲ್ಲಿ Trump ಅವರ ಮಾತುಗಳನ್ನು ಅನುಸರಿಸೋಕೆ ನಿರಾಕರಿಸಿದ ಹಿನ್ನೆಲೆಯಲ್ಲಿ ಅವರ ಮೇಲೆ Trump ಕಿಡಿಕಾರಿದ್ದಾರೆ. ukraine ನಿರ್ಧಾರಗಳ ಬಗ್ಗೆ ಅಮೆರಿಕದ ಅಸಮಾಧಾನ ಹೆಚ್ಚುತ್ತಿರುವ ಈ ಸಂದರ್ಭದಲ್ಲಿ ಖನಿಜ ಒಪ್ಪಂದ ಸೇರಿದಂತೆ ಅನೇಕ ಪ್ರಸ್ತಾಪಗಳ ಬಗ್ಗೆ ಇಬ್ಬರೂ ನಾಯಕರ ಮಾತುಕತೆ ಕುತೂಹಲ ಮೂಡಿಸಿದೆ. ಮೊದಲು ಅಮೆರಿಕ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ukraine ಅಧ್ಯಕ್ಷರಿಗೆ ಪಾಠ ಮಾಡೋಕೆ ಹೋಗಿದ್ದಾರೆ. ಅದಕ್ಕೆ Zelensky ತಕ್ಕ ತಿರುಗೇಟು ಕೊಟ್ಟಿದ್ದಾರೆ. ಕೊನೆಗೆ Trump ಮಧ್ಯಪ್ರವೇಶಿಸಿ ನೀವಿಲ್ಲಿ ಹೀಗೆಲ್ಲ ಮಾತಾಡಬಾರದು ಅಂತ ಹೇಳಿದ್ದಾರೆ. ಆದರೆ Zelensky Trump ಅನ್ನು ಬಿಟ್ಟಿಲ್ಲ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಈಗ ukraine ವಿರುದ್ಧ ತೀವ್ರ ಸಿಟ್ಟಾಗಿದ್ದಾರೆ. ತಾವು ಹೇಳಿದ ಮಾತು ಕೇಳಿ ರಷ್ಯಾ ಜೊತೆಗೆ ಸಂಧಾನ ಮಾಡಿಕೊಳ್ಳೋಕೆ ಒಪ್ಪಿಗೆ ಸೂಚಿಸದ ukraine ಅಧ್ಯಕ್ಷನ ವಿರುದ್ಧ ಕೋಪಗೊಂಡಿದ್ದಾರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump. ಅಮೆರಿಕ ಪ್ರವಾಸ ಕೈಗೊಂಡಿದ್ದ ukraine ಅಧ್ಯಕ್ಷ ವ್ಲಾಡಿಮಿರ್ Zelensky ಗೆ ಪಾಠ ಕಲಿಸೋಕ್ ಹೊರಟಿದ್ದ ಟ್ರಂಪ್ಗೆ Zelensky ಬಲವಾಗಿ ಸೆಡ್ ಹೊಡೆದಿದ್ದಾರೆ. ಈ ಅನಿರೀಕ್ಷಿತ ಪ್ರತಿರೋಧ Trump ಅನ್ನ ಬೆಚ್ಚಿ ಬೀಳಿಸಿದೆ. ಹಾಗಾಗಿ ಅವರು ukraine ಅಧ್ಯಕ್ಷರ ವಿರುದ್ಧ ತಿರುಗಿಬಿದ್ದಿದ್ದಾರೆ. ಓವಲ್ ಕಚೇರಿಯಲ್ಲಿ ನಡೆದ 45 ನಿಮಿಷಗಳ ಸಭೆಯಲ್ಲಿ ಉಭಯ ನಾಯಕರು ಅಮೆರಿಕದ ನೆರವು, ಖನಿಜ ಒಪ್ಪಂದ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಚರ್ಚೆ ನಡೆಸಿದ್ದಾರೆ. ಇದೇ ವೇಳೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump, ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಮತ್ತು Zelensky ನಡುವೆ ತೀವ್ರ ವಾಗ್ವಾದವೂ ನಡೆದಿದೆ. ಆ ವಾಗ್ವಾದದ ವಿಡಿಯೋಗಳು ವೈರಲ್ ಆಗಿವೆ.
ಸಭೆಯ ಬಳಿಕ ಡೊನಾಲ್ಡ್ Trump ಅವರು ಸಾಮಾಜಿಕ ಮಾಧ್ಯಮ ಟ್ರುತ್ ಸೋಷಿಯಲ್ನಲ್ಲಿ ಪೋಸ್ಟ್ ಮಾಡಿದ್ದು, ಝೆಲೆನ್ ಅವರು ಶಿಷ್ಟಾಚಾರಗಳನ್ನು ಪಾಲಿಸದೆ ಓವಲ್ ಕಚೇರಿಯಲ್ಲಿ ಅಮೆರಿಕವನ್ನ ಅಗೌರವಿಸಿದ್ದಾರೆ. ಅವರು ಶಾಂತಿ ಪಾಲನೆಗಾಗಿ ಸಿದ್ಧರಿದ್ರೆ ಮತ್ತೆ ಚರ್ಚೆಗೆ ಹಿಂತಿರುಗಬಹುದು ಅಂತ ಹೇಳಿದ್ದಾರೆ. ರಷ್ಯಾ ಎದುರು ಸತತ 3 ವರ್ಷಗಳಿಂದ ಯುದ್ಧ ಮಾಡ್ತಿರುವ ukraine ಅನೇಕ ಸಮಸ್ಯೆಯನ್ನು ಎದುರಿಸ್ತಿದೆ. ಅದರಲ್ಲೂ ukraine ಇನ್ನೇನು ಸಂಪೂರ್ಣವಾಗಿ ತನ್ನ ಭೂಮಿಯನ್ನು ರಷ್ಯಾ ಸೇನೆ ವಶಕ್ಕೆ ಒಪ್ಪಿಸುವ ಹಂತಕ್ಕೆ ತಲುಪಿದೆ. ಹೀಗಿದ್ದರೂ ರಷ್ಯಾ ಜೊತೆಗೆ ಸಂಧಾನ ಮಾತುಕತೆ ನಡೆಸಿ ಯುದ್ಧಕ್ಕೆ ವಿರಾಮ ಹಾಕೋದಕ್ಕೆ ವ್ಲಾಡಿಮಿರ್ Zelensky ಮುಂದಾಗ್ತಿಲ್ಲ. ಇದು Trump ಸೇರಿದಂತೆ ಜಗತ್ತಿನ ಹಲವು ಪ್ರಭಾವಿ ದೇಶಗಳ ನಾಯಕರ ಕೋಪಕ್ಕೆ ಕಾರಣವಾಗಿದ್ದು, ದೊಡ್ಡ ಚರ್ಚೆ ನಡೆಯುವಾಗಲೇ ukraine ಅಧ್ಯಕ್ಷರಿಗೆ ಅಮೆರಿಕದಲ್ಲಿ ತೀವ್ರ ಅವಮಾನ ಆಗಿದೆಯಾ ಅಥವಾ ಸ್ವತಃ ಅಮೆರಿಕ ಅಧ್ಯಕ್ಷರೇ ತಮ್ಮ ನಿಲುವು ಹೇರೋಕ್ ಹೋಗಿ ಮುಖಭಂಗವನ್ನ ಮಾಡಿಕೊಂಡ್ರ? ರಷ್ಯಾ ukraine ಯುದ್ಧ ವಿಚಾರವಾಗಿ Trump ಮತ್ತು Zelensky ನಡುವೆ ವಾಗ್ವಾದ ನಡೆದಿದೆ. ಖನಿಜ ಒಪ್ಪಂದ ವಿಚಾರದ ವೇಳೆ ಯುದ್ಧದ ಬಗ್ಗೆ ಪ್ರಸ್ತಾಪಿಸಲಾಗಿದೆ. ಈ ವೇಳೆ ಉಭಯ ನಾಯಕರ ನಡುವೆ ಜಟಾಪಟಿ ನಡೆದಿದೆ. ರಷ್ಯಾ ukraine ಯುದ್ಧದಲ್ಲಿ Zelensky ಚೆಲ್ಲಾಟ ಆಡ್ತಿದ್ದಾರೆ. ukraine ಜನರ ಜೀವನದ ಜೊತೆ ಆಟವಾಡ್ತಿದ್ದೀರಿ, ಮೂರನೇ ಮಹಾಯುದ್ಧದ ಸಾಧ್ಯತೆ ಜೊತೇನೂ ಆಟವಾಡ್ತಿದ್ದೀರಿ ಅಂತ Zelensky ವಿರುದ್ಧ Trump ಕಿಡಿಕಾರಿದ್ದಾರೆ. ಇಷ್ಟು ವರ್ಷಗಳ ಕಾಲ ನಿಮ್ಮ ಜೊತೆಗೆ ಅಮೆರಿಕ ಬೆಂಬಲವಾಗಿ ನಿಂತಿದೆ. ಯಾರೇನೇ ಹೇಳಿದ್ರು ನಿಮಗೆ ಅಮೆರಿಕ ಸಹಾಯ ಮಾಡಿದೆ. ಆದರೆ ನೀವು ಅಮೆರಿಕ ಜನರಿಗೆ ಅವಮಾನ ಮಾಡುವ ಕೆಲಸ ಮಾಡ್ತಿದ್ದೀರಿ. ನಾವು ಯುದ್ಧವನ್ನು ನಿಲ್ಲಿಸೋಕೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದೇವೆ, ಆದರೆ ನೀವು ಕದನ ವಿರಾಮಕ್ಕೆ ಒಪ್ಪದೆ ವಿತಂಡವಾದ ಮಾಡಿದ್ದೀರಿ. ನಾವು ಸಾವು ತಡೆಗೆ ಪ್ರಯತ್ನಿಸಿದ್ರೆ ನೀವು ಹೆಣ ನೋಡಕ್ ಹೋಗ್ತೀರಿ ಅಂತ Zelensky ವಿರುದ್ಧ Trump ತೀವ್ರ ಅಸಮಾಧಾನವನ್ನ ಹೊರಹಾಕಿದ್ದಾರೆ. Trump ಹೇಳಿಕೆಗೆ ukraine ಅಧ್ಯಕ್ಷ Zelensky ಕೂಡ ಕೆಂಡಾಮಂಡಲರಾಗಿದ್ದಾರೆ. ನಾವು ಯಾವುದೇ ದೇಶದ ವ್ಯಾಪ್ತಿಗೆ ಒಳಪಟ್ಟಿಲ್ಲ, ನಾವು ಯಾರ ಮೇಲೂ ದಾಳಿ ಮಾಡಲಿಲ್ಲ, ರಷ್ಯಾದವರೇ ನಮ್ಮ ಮೇಲೆ ದಾಳಿ ಮಾಡಿದ್ದು ಅಂತ ಗುಡುಗಿದ್ದಾರೆ. ಇದೇ ವೇಳೆ ಅಮೆರಿಕದ ಉಪಾಧ್ಯಕ್ಷ ಕೂಡ ವ್ಲಾಡಿಮಿರ್ Zelensky ವಿರುದ್ಧ ಗರಂ ಆಗಿದ್ದಾರೆ ಅಂತ ತಿಳಿದು ಬಂದಿದೆ. ಈ ಮೂಲಕ ಇಷ್ಟು ದಿನ ತಣ್ಣಗಿದ್ದ ಅಮೆರಿಕ ಇದೀಗ ukraine ವಿರುದ್ಧ ರೊಚ್ಚಿಗೆದ್ದಿದೆ.
Everybody has problems, even you, but you have nice ocean and don't feel now, but you will feel it in the future.
You don't know that.
God bless, God bless, God bless.
You don't know that.
You will not have a war.
Don't tell us what we're going to feel. We're trying to solve a problem. Don't tell us what we're going to feel, because you're in no position to dictate that.
I'm not telling you, I'm answering on this question.
That's exactly what you're doing.
Remember this.
I'm not dictating.
You're in no position to dictate what we're going to feel. We're going to feel very good.
You will feel influence.
We're going to feel very good and very strong.
I'm telling you, you will feel influence.
You're right now not in a very good position. You've allowed yourself to be in a very bad position, and he happens to be right about it.
From the very beginning of the war, from the very beginning of the war, Mr.
You're not in a good position.
Brown, I was in the,
You don't have the cards right now. With us, you start having cards.
I'm not playing cards.
But right now, you don't. Yeah, you're playing cards.
I'm very serious, Mr. President. I'm very serious.
You're playing cards. You're gambling with the lives of millions of people.
I'm the president in war. You think, what you're speaking about?
You're gambling with World War III. You're gambling with World War III.
What you're speaking about?
And what you're doing is very disrespectful to the country, this country, that's backed you far more than a lot of people said they should have.
I'm with all respect to your country. I'm very respect.
Have you said thank you once this entire meeting?
A lot of times.
No.
ಖನಿಜ ಒಪ್ಪಂದಕ್ಕೆ ಸಹಿ ಹಾಕಿಲ್ಲ ಅಂತ ಶ್ವೇತಭವನ ಸ್ಪಷ್ಟನೆ ನೀಡಿದೆ.
Trump ಜೊತೆ ukraine ಅಧ್ಯಕ್ಷರ ನಿಯೋಗದ ಭೋಜನಕೂಟವೂ ರದ್ದಾಗಿದೆ. ukraine ನಿಯೋಗವನ್ನ ಕೂಡಲೇ ಶ್ವೇತಭವನದಿಂದ ಹೊರ ಹೋಗುವಂತೆ ಹೇಳಲಾಗಿದೆ ಅಂತ ವರದಿಯಾಗಿದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಮತ್ತು ukraine ಅಧ್ಯಕ್ಷ Zelensky ಅವರು ಖನಿಜ ಒಪ್ಪಂದಕ್ಕೆ ಸಹಿ ಹಾಕಿಲ್ಲ ಅಂತ ಶ್ವೇತಭವನದ ಅಧಿಕಾರಿಯೊಬ್ಬರು ಖಚಿತಪಡಿಸಿದ್ದಾರೆ. ಖನಿಜ ಒಪ್ಪಂದವನ್ನ Trump ಅವರು ತಳ್ಳಿ ಹಾಕಿಲ್ಲ, ಆದರೆ ukraine ರಚನಾತ್ಮಕ ಮಾತುಕತೆಗೆ ಸಿದ್ಧ ಆಗೋವರೆಗೆ ಇದು ಸಾಧ್ಯ ಆಗೋದಿಲ್ಲ. Trump Zelensky ನಡುವೆ ರದ್ದುಗೊಂಡ ಜಂಟಿ ಸುದ್ದಿಗೋಷ್ಠಿಯನ್ನ ಮರು ಹೊಂದಿಸಬಹುದಾ ಅನ್ನೋದು ಉಕ್ರೇನಿಯನ್ನರಿಗೆ ಬಿಟ್ಟಿದ್ದು ಅಂತ ಅಧಿಕಾರಿ ಹೇಳಿದ್ದಾರೆ. ukraine ಅಧ್ಯಕ್ಷ ವ್ಲಾಡಿಮಿರ್ Zelensky ಪದೇ ಪದೇ ವಿವಾದವನ್ನ ಮೈಮೇಲೆಳ್ಕೊಂಡು ಸುದ್ದಿಯಲ್ಲಿರ್ತಾರೆ. ಈ ಹಿಂದೆ ಭಾರತದ ವಿರುದ್ಧ ಕೂಡ ಮಾತಾಡಿದ್ದ ಇದೇ ukraine ಅಧ್ಯಕ್ಷ ವ್ಲಾಡಿಮಿರ್ Zelensky ಆ ನಂತರ ಕ್ಷಮೆ ಕೇಳಿದ್ರು. ಇದರ ಜೊತೆಯಲ್ಲೇ ಅಮೆರಿಕ ಅಧ್ಯಕ್ಷೀಯ ಚುನಾವಣೆ ಸಮಯದಲ್ಲಿ ಡೊನಾಲ್ಡ್ Trump ವಿರೋಧಿ ಗುಂಪಿನ ಜೊತೆಗೆ Zelensky ಗುರುತಿಸಿಕೊಂಡ ಆರೋಪ ಕೂಡ ಇತ್ತು. ಈಗ ಅದೆಲ್ಲದಕ್ಕೂ ಸರಿಯಾಗಿ Trump ಪ್ರತೀಕಾರ ತೆಗೆದುಕೊಳ್ತಿದ್ದಾರೆ ಅನ್ನೋ ಮಾತು ಹರಿದಾಡ್ತಿದೆ. ಇವರ ಈ ತಿಕ್ಕಾಟದಲ್ಲಿ ಇಡೀ ukraine ವಿಲವಿಲ ಒದ್ದಾಡುವ ಸ್ಥಿತಿಗೆ ತಲುಪಿದೆ. ಡೊನಾಲ್ಡ್ Trump ಮತ್ತು ವ್ಲಾಡಿಮಿರ್ Zelensky ನಡುವಿನ ಈ ವಾಗ್ವಾದ ukraine ಅಮೆರಿಕ ಸಂಬಂಧಗಳ ಮೇಲೆ ಹೇಗೆಲ್ಲ ಪರಿಣಾಮ ಬೀರತ್ತೆ ಅನ್ನೋದನ್ನ ಕಾದ್ ನೋಡಬೇಕು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.